ಅಲ್ಲೆಲ್ಲ ಬರಲ್ಲ. ನೀವು ಇಲ್ಲಿ ಬಂದು ನೀವು
60 ಸೆಂಟಿಮೀಟರ್ ಕೊಡ್ತಾರೆ.
HD ಕೋಟೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ಕಳಪೆ ರಸ್ತೆ ಕಾಮಗಾರಿ. ಹೌದು, ಮೈಸೂರು ಜಿಲ್ಲೆ HD ಕೋಟೆ ತಾಲೂಕು ನಂಜುಂಡಪ್ಪನವರ ವರದಿಯ ಪ್ರಕಾರ ರಾಜ್ಯದಲ್ಲಿ ಹಿಂದುಳಿದ ತಾಲೂಕು ಆಗಿದೆ. ತಾಲೂಕಿನ ಡಿಬಿ ಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೈಸೂರು ಮಾನಂದವಾಡಿ ರಸ್ತೆಗೆ ಡಾಂಬಾರ್ ಹಾಕಲು ಕೋಟಿಗಟ್ಟಲೆ ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಟೆಂಡರ್ ಕರೆದು ರಸ್ತೆ ಕಾಮಗಾರಿ ಪ್ರಾರಂಭಿಸಿದೆ. ಆದರೆ ಈ ಭಾಗದಲ್ಲಿ ಅತಿ ಹೆಚ್ಚು ಆದಿವಾಸಿಗಳು ವಾಸಿಸುತ್ತಿದ್ದು ಮತ್ತು ದಟ್ಟ ಅರಣ್ಯದಿಂದ ಕೂಡಿದೆ. ಇದನ್ನ ಅರಿತ ಗುತ್ತಿಗೆದಾರ ಇಲ್ಲಿ ನಾವು ಮಾಡುವ ಕಾಮಗಾರಿಯನ್ನ ಯಾರೂ ಗಮನಿಸುವುದಿಲ್ಲ ಎಂದು ಭಾವಿಸಿ ಡಾಂಬಾರ್ ಹಾಕುತ್ತಿದ್ದರು. ಇದನ್ನು ಗಮನಿಸಿದ ಸ್ಥಳೀಯರು ಸ್ಥಳಕ್ಕೆ ಆಗಮಿಸಿ ಇಲ್ಲಿ ಹಾಕುತ್ತಿರುವ ಡಾಂಬಾರ್ ಕಳಪೆ ಕಾಮಗಾರಿ, ಹಾಗಾಗಿ ಗುಣಮಟ್ಟದ ಡಾಂಬರೀಕರಣ ಮಾಡಬೇಕು, ಗುತ್ತಿಗೆದಾರನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು, ಸರ್ಕಾರ ಕಣ್ಣು ಮುಚ್ಚಿ ಕೂಡಬಾರದು, ಗುಣಮಟ್ಟದ ಕಾಮಗಾರಿ ಮಾಡಿಸಬೇಕೆಂದು ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಸುಬ್ರಹ್ಮಣ್ಯ ನಾರಾಯಣ ಮಣಿಯ, ಮನೋಜ್, ನಾಗೇಶ್ ಸೇರಿದಂತೆ ಸ್ಥಳೀಯ ಗ್ರಾಮಸ್ಥರು ಹಾಗೂ ಯುವಕರು ಉಪಸ್ಥಿತರಿದ್ದರು. ವರದಿ ಎಡತೋರೆ ಮಹೇಶ್, TV 11 Kannada, HD Kote.
DB ದೊಡ್ಡಬೆಳಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಸಂಬಂಧಪಟ್ಟ ಬಾವಲಿಯಿಂದ ಹಿಡಿದು HD ಕೋಟೆ ತಾಲೂಕು, ಮೈಸೂರು ಜಿಲ್ಲೆ. ಇಲ್ಲಿ ನಡೀತಾ ಇರೋಂಥ ರೋಡು ಕೇರಳ ಬಾರ್ಡರ್ನಲ್ಲಿ ನಡೀತಾ ರೋಡು ಅಂತ TWNH road duplicate ಕೆಲಸ ನಡೀತಾ ಇದೆ. ಯಾವುದೇ ಅಧಿಕಾರಿಗಳು ನೋಡಿದ್ರು ಇಲ್ಲ. ಎಲ್ಲ ರೋಡೆಲ್ಲ ಮಕ್ಕಳು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಊರವರೆಲ್ಲ ಸೇರಿ ಅದನ್ನೆಲ್ಲ ಕಿತ್ತು ಕಿತ್ತು ಮಾಡ್ತಾ ರೋಡ್ ಅದೇ. ಅಧಿಕಾರಿಗೆ ಹೇಳಿದ್ರೆ ಅದು ನಿರ್ದಾಕ್ಷಿಣ್ಯ ಮಾಡ್ತಾರೆ. ಅದು ಮೈಸೂರು ಜಿಲ್ಲೆ, ಇದು ಮಾನ್ಯ ಮುಖ್ಯಮಂತ್ರಿ ಜಿಲ್ಲೆ, ಇದು ತವರು ಜಿಲ್ಲೆ ಇದು. ಅದ್ರ ಮಧ್ಯದಲ್ಲಿ ಅದು ಅವರು ಇರೋದ್ರಿಂದ ಅವ್ರ ಕುಮ್ಮತ್ತಿನ ಮೇಲೆ ಅಂತ ಗೊತ್ತಿಲ್ಲ, ಹಲವಾರು ಕಳಪೆ ಕಾಮಗಾರಿಕೆ ನಡೀತಾರೆ. ಇಂಜಿನಿಯರ್ಗೆ ಹೇಳಿದ್ರೆ ಅದೇನಿಲ್ಲ ಅಷ್ಟೇ ಮಾಡೋದು ಅಂತ ಹೇಳ್ತಾರೆ. ಯಾವ ಥರದ ಎಸ್ಟಿಮೇಟು ಇಲ್ಲ, ಏನೂ ಇಲ್ಲ, ಧೂಳು ಗುಡಿಸಲ್ಲ, ಏನು ಗುಡಿಸಲ್ಲ, ಆ್ಯಮೆಕ್ಸಿನೂ ಇಲ್ಲ, ಏನೂ ಇಲ್ಲ. ಉಡಿ ಮೇಲೆ ಅದು ಹಾಕೊಂಡು ತಾರು ಮಾಡ್ತಾರೆ. ಇಷ್ಟೊಂದು ರೋಡು ಹದಗೆಟ್ಟಿರೋದ್ರಿಂದ ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ದೂರು ಮಾಡಿದ್ರು ಕೂಡ ಸರಿಯಾದ ಥರದಲ್ಲಿ ಕಠಿಣ ಕ್ರಮ ತಗೋತಾ ಇಲ್ಲ.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸಿ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ 9448421562.